ಹಲೋ ನಮಸ್ಕಾರ, ಯಾರೆಲ್ಲ ನನ್ನ ಚಾನೆಲ್ನ ಓಪನ್ ಮಾಡಿಬಿಟ್ಟು ಈ ವಿಡಿಯೋನ ನೋಡ್ತಾ ಇದ್ರು ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಡೇರೆ ಗಿಡಗಳನ್ನ ನಾವು ಪಾಟ್ನಲ್ಲಿ ನೆಟ್ಟು ಬೆಳೆಸಿದಾಗ ಯಾವ ರೀತಿಯಾಗಿ ಕೋಲ್ ಕೊಟ್ರೆ ಗಿಡಗಳು ಹಾಳಾಗೋದಿಲ್ಲ, ಮಳೆ ಗಾಳಿ ಎಲ್ಲ ಜಾಸ್ತಿ ಆಗಿ ಬಂದಾಗ ಅದು ಬಿದ್ದು ಹೋಗಿ ಗಿಡಗಳೆಲ್ಲ ಬಿದ್ದು ಹೋಗುತ್ತೆ, ಕೋಲೆಲ್ಲ ಬಿದ್ದು ಹೋಗುತ್ತೆ. ಆ ರೀತಿ ಆಗ್ಬಾರ್ದು ಅಂತ ಆದ್ರೆ ಇವತ್ತಿನ ವಿಡಿಯೋನ ಕಂಪ್ಲೀಟ್ ಆಗಿ ಕೊನೆವರೆಗೂ ವಿಡಿಯೋನ ನೋಡ್ರಿ. ಈ ವಿಡಿಯೋದಲ್ಲಿ ಎಲ್ಲದನ್ನ ಡೀಟೇಲ್ ಆಗಿ ನಾನು ತೋರ್ಸ್ಕೊಟ್ಟಿದ್ದೀನಿ. ಹಾಗೇನೆ ನಾನು ಇವಾಗ ಗಿಡ ನೆಟ್ಬಿಟ್ಟು ಒಂದ್ ತಿಂಗಳ ಮೇಲೆ ಆಗಿದೆ. ಇವಾಗ ನಾನು ಯಾವ ರೀತಿಯಾದಂತ ಗೊಬ್ಬರನ ಕೊಟ್ಟಿದ್ದೀನಿ ಅಂತ ಕೂಡ ತೋರ್ಸಿದ್ದೀನಿ. ಜೊತೆಗೆ ನಾನು ತಮಿಳ್ನಾಡಿಂದ ಕೆಲವು ಗಡ್ಡೆಗಳನ್ನ ಆರ್ಡರ್ ಮಾಡಿದ್ದೆ ಅಂತ ಕೊನೆ ವಿಡಿಯೋದಲ್ಲಿ ನಾನು ಹೇಳಿದ್ದೆ. ಅದು ಸ್ಕ್ಯಾಮೋ ಏನೋ ಅನ್ನೋದು ಕೂಡ ಗೊತ್ತಿಲ್ಲ ಅಂತ ಹೇಳಿದ್ದೆ. ಹಾಗೇನೆ ಇವಾಗ ಗೆಡ್ಡೆ ಬಂದಿದ್ಯಾ ಅಥವಾ ಬರ್ಲಿಲ್ಲ ಅನ್ನೋದನ್ನ ಕೂಡ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. ವಿಡಿಯೋ ಶುರು ಮಾಡೋಕ್ಕೂ ಮುಂಚೆ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂತ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಂಡ್ರೆ ನಾನು ಹಾಕೋ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲಿಗೆ ಬರುತ್ತೆ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ತುಂಬಾ ಜನಕ್ಕೆ ಇದನ್ನ ಶೇರ್ ಮಾಡ್ರಿ. ಹಾಗೆ ನಿಮಗೆ ಏನಾದ್ರೂ ಡೌಟ್ಸ್ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಕೇಳ್ಬೋದು. ನೀವು ಈಗ ಇಲ್ಲೆಲ್ಲ ನೋಡ್ತಾ ಇದ್ದೀರಲ್ಲ ಡೇರೆ ಹೂಗಳು, ಇದೆಲ್ಲ ನಾನು ಕಳೆದ ವರ್ಷ ಬೆಳೆದಿರುವಂತ ಡೇರೆ ಹೂಗಳಾಗಿತ್ತು. ನಾನು ಡೇರೆ ಗಿಡಗಳಿಗೆ ಯಾವ ರೀತಿಯಾದಂತ ಗೊಬ್ಬರನ ಕೊಟ್ಟಿದ್ದೀನಿ ಅಂದ್ರೆ ಸ್ವಲ್ಪ ಒಣಗಿರುವಂತಹ ಸಗಣಿನ ಹಾಕಿದೀನಿ. ಆ ಸಗಣಿ ಕೆಲವೇ ಗಿಡಗಳಿಗೆ ಮಾತ್ರ ಸಾಕಾಯ್ತು. ಅದಕ್ಕೋಸ್ಕರ ಮತ್ತೆ ಸ್ವಲ್ಪ ಗಿಡಗಳಿಗೆ ನಾನು ಅನ್ನಪೂರ್ಣ ಗೊಬ್ಬರನ ಕೊಟ್ಟಿದ್ದೀನಿ. ನಾನು ಸ್ಟಾರ್ಟಿಂಗ್ ನಲ್ಲಿ ಗಿಡ ನಡ್ಬೇಕಾದ್ರೂ ಕೂಡ ಅನ್ನಪೂರ್ಣ ಗೊಬ್ಬರನೇ ಕೊಟ್ಟಿರೋದು. ನೀವು ಇದ್ರ ಬದಲಿಗೆ ಯಾವ್ದಾದ್ರು ಆರ್ಗಾನಿಕ್ ಗೊಬ್ಬರನ ಕೊಡ್ಬೋದು. ಆದಷ್ಟು ಆರ್ಗಾನಿಕ್ ಕೊಡೋದಿಕ್ಕೇನೆ ಟ್ರೈ ಮಾಡ್ರಿ. ಇದ್ರ ಬದಲಿಗೆ ನೀವು ಎರೆಹುಳ ಗೊಬ್ಬರ ಕೂಡ ಕೊಡ್ಬೋದು, ಕೌಡಂಗ್ Compost ನ ಕೊಡ್ಬೋದು, ಇಲ್ಲ ಅನ್ನಪೂರ್ಣ Compost ನ ಕೊಡ್ಬೋದು. ಹಾಗೇನೆ ನಿಮ್ ಗಿಡಗಳಿಗೆ ಹುಳುಗಳ ಕಾಟ ಶುರು ಆಗಿದೆ ಅಂತ ಆದ್ರೆ ಸ್ವಲ್ಪ ನೀಮ್ ಆಯಿಲ್ ನ ಒಂದ್ ಲೀಟರ್ ನೀರಿಗೆ ಒಂದು ಐದ್ ಎಮ್ ಎಲ್ ಆಗುವಷ್ಟು ನೀಮ್ ಆಯಿಲ್ ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದ್ಸಲ ಸ್ಪ್ರೇ ಮಾಡ್ರಿ. ನೋಡ್ತಾ ಇರ್ಬೋದು, ಇಲ್ಲಿ ನಾನು ಕೌಡಂಗ್ Compost ನ ಕೊಟ್ಟಿರೋದನ್ನ ತೋರಿಸ್ತಾ ಇದ್ದೀನಿ. ಇದು ಸ್ವಲ್ಪ ಹಸಿಯಾಗಿದೆ, ಅದಕ್ಕೋಸ್ಕರ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಯಾವಾಗ್ಲೂ ನಾವು ಕೌಡಂಗ್ Compost ನ ಕೊಡೋ ಹಾಗಿದ್ರೆ ತುಂಬಾನೇ ಹಳೇದಾಗಿರುವಂತ ಗೊಬ್ಬರನ ಕೊಡ್ಬೇಕಾಗತ್ತೆ. ನಾನು ಇದನ್ನ ಒಣಗಿಸಿ ಒಂದು ಆರ್ ತಿಂಗಳ ಮೇಲೆ ಆಗಿದೆ, ಅದಕ್ಕೋಸ್ಕರ ಇವಾಗ ಅದು ಮಳೆಗಾಲದಲ್ಲಿ ಚೆನ್ನಾಗಿ ಕರಗತ್ತೆ. ಯಾವಾಗ್ಲೂ ಗಟ್ಟಿ ಗೊಬ್ಬರನೇ ಕೊಡ್ಬೇಕಾಗತ್ತೆ ಮಳೆಗಾಲದಲ್ಲಿ. ನೀರಾಗಿರುವಂತ ಗೊಬ್ಬರನ ಕೊಟ್ರೆ ಏನಾಗುತ್ತೆ ಅಂದ್ರೆ ಮಳೆಗೆ ಎಲ್ಲದು ತೊಳೆದು ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಗಟ್ಟಿ ಗೊಬ್ಬರನೇ ಕೊಡ್ತೀನಿ. ನೋಡ್ತಾ ಇರ್ಬೋದು, ಈಗಾಗ್ಲೇ ನನ್ ಗಿಡದಲ್ಲಿ ಮೊಗ್ಗು ಕೂಡ ಕೂರೋದಿಕ್ಕೆ ಶುರು ಆಗಿದೆ. ಹಾಗೇನೆ ಗಿಡಗಳಿಗೆ ಪಿಂಚಿಂಗ್ ಮಾಡೋದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಪಿಂಚಿಂಗ್ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಡೇರೆ ಗಿಡದಲ್ಲಿ ತುಂಬಾ ಹೂಗಳೇನೋ ಆಗತ್ತೆ, ಆದ್ರೆ ಹೂವಿನ ಸೈಜು ತುಂಬಾನೇ ಸಣ್ಣದಾಗಿ ಬರುತ್ತೆ ಅಂತಾನೆ ಹೇಳ್ಬೋದು. ನಾನು ಅದಕ್ಕೋಸ್ಕರ ಕೆಲವೇ ಗಿಡಗಳಲ್ಲಿ ಮಾತ್ರ ಪಿಂಚಿಂಗ್ ನ ಮಾಡ್ತೀನಿ, ತುಂಬಾ ಗಿಡಗಳಿಗೆಲ್ಲ ಪಿಂಚಿಂಗ್ ಮಾಡೋದಿಕ್ಕೆ ಹೋಗೋದಿಲ್ಲ. ಹಾಗೇನೆ ಇವಾಗ ನೋಡಿ, ಇಲ್ಲೆಲ್ಲ ಪಿಂಚಿಂಗ್ ಮಾಡಿರುವಂತಹ ಗಿಡಗಳನ್ನೇ ನಿಮಗೆ ತೋರಿಸ್ತಾ ಇರೋದು. ಪಿಂಚಿಂಗ್ ಮಾಡಿರೋದ್ರಿಂದ ಎರಡೆರಡು ಹರೆಗಳು ಎಕ್ಸ್ಟ್ರಾ ಎಕ್ಸ್ಟ್ರಾ ಬರ್ತಾ ಇರುತ್ತೆ.
ಹಾಗೇನೆ ಕೋಲ್ಗಳನ್ನ ಯಾವ ರೀತಿಯಾಗಿ ಕೊಡ್ಬೇಕು ಅಂತ ಅಂದ್ರೆ, ನಾವು ನಮ್ಮ ಗಿಡನ ಎಲ್ಲಿರುತ್ತೆ ನೋಡಿ, ಆ ಗಿಡದಿಂದ ನಾವು ಒಂದರಿಂದ ಎರಡು ಇಂಚು ದೂರದಲ್ಲಿ ನಾವು ನಮ್ಮ ಗಿಡಗಳಿಗೆ ಕೋಲನ್ನ ಕೊಡ್ಬೇಕಾಗತ್ತೆ. ಕೋಲನ್ನ ಕೊಟ್ಬಿಟ್ಟು ಈ ರೀತಿಯಾಗಿ ಕಟ್ಟಿ ಇಡ್ಬೇಕಾಗತ್ತೆ. ಕಟ್ಟಿ ಇಟ್ರೆ ಸಾಕಾಗೋದಿಲ್ಲ, ಅದು ಮಳೆಗೆ ಬಿದ್ದು ಹೋಗುತ್ತೆ. ಅದಕ್ಕೋಸ್ಕರ ನಾನು ಸಪೋರ್ಟಿವ್ ಆಗಿ ಈ ಕಡೆ ಸೈಡ್ ನಲ್ಲಿ ಸ್ವಲ್ಪ ಆ ಇದಿತ್ತು, ಏನ್ ಹೇಳಿ, ಒಂದು ಗಟ್ಟಿಯಾಗಿರುವಂತಹ ಕಬ್ಬಣದ್ದು ರಾಡ್ ಎಲ್ಲ ಇದ್ದಿದ್ದು ಅದಿತ್ತು, ಅದಕ್ಕೋಸ್ಕರ ಅದನ್ನ ಅದಕ್ಕೆ ಕಟ್ಟಿದೀನಿ. ಈ ಕಡೆ ಸೈಡ್ ನಲ್ಲಿ ಒಂದು ತುದಿನಲ್ಲಿ ಆ ರಾಡಿಂದ ಇದನ್ನ ಕಟ್ಟಿದಂದ್ರೆ ಅದು ಫಿಕ್ಸ್ ಇರೋದು, ಅದಕ್ಕೋಸ್ಕರ ಅದಕ್ಕೆ ಕಟ್ಕೊಂಡಿದೀನಿ. ಒಂದು ತುದಿಗೆ ಆ ತರ ಕಬ್ಬಣ ಫಿಕ್ಸ್ ಇರೋ ಅಂತದಕ್ಕೆ ಕಟ್ಟಿದ್ರೆ ಇನ್ನೊಂದ್ ಸೈಡ್ ನಲ್ಲಿ ಏನ್ ಮಾಡೋದು ಅಂದ್ರೆ, ಇನ್ನೊಂದ್ ಸೈಡ್ ನಲ್ಲಿ ನೆಲ ಇತ್ತು, ಅದಕ್ಕೇನೆ ದಪ್ಪವಾಗಿರುವಂತಹ ಕೋಲನ್ನ ಹಾಕ್ಬಿಟ್ಟು ನಾವು ಗಿಡಗಳಿಗೆ ಕೋಲ್ ಕೊಟ್ಟಿರ್ತೀವಲ್ವಾ, ಆ ಕೋಲಿಗೆ ಒಂದು ಕೋಲಿಂದ ಇನ್ನೊಂದ್ ಕೋಲಿಗೆ ದಾರ ಸುತ್ಕೊಂತ ದಾರ ಸುತ್ಕೊಂತ ಈ ರೀತಿ ಆಗಿಬಿಟ್ಟು ನಾನು ಸುತ್ಕೊಂಡು ಗಿಡಗಳಿಗೆ ಕೋಲನ್ನ ಕೊಟ್ಟಿದ್ದೀನಿ. ನಿಮ್ಮ ಹತ್ರ ಈ ರೀತಿಯಾಗಿ ನೆಲ ಇಲ್ಲ ಅಂತ ಆದ್ರೆ ನೀವ್ ಏನ್ ಮಾಡ್ಬೋದು ಅಂದ್ರೆ, ಎರಡೂ ಸೈಡ್ ನಲ್ಲೂ ಕೂಡ ಒಂದೊಂದ್ ಪಾಟ್ ನ ಇಟ್ಕೊಳ್ರಿ. ಪಾಟ್ ನ ಇಟ್ಕೊಂಡ್ಬಿಟ್ಟು ಆ ಎಂತ ಹೇಳಿ ಅದಕ್ಕೆ ಕಲ್ಲು ಹಾಗೆ ಮಣ್ಣು ಅಂದ್ರೆ ಗಟ್ಟಿಯಾಗಿ ಕೂರ್ಬೇಕು ಅಂತಹ ಕಲ್ಲು ಮಣ್ಣನ್ನ ಹಾಕೊಂಡು ದಪ್ಪ ಕೋಲನ್ನ ಕೊಟ್ಕೊಳ್ರಿ. ದಪ್ಪ ಕೋಲನ್ನ ಕೊಟ್ಟು ಈ ರೀತಿಯಾಗಿ ನೀವು ಕೋಲ್ನ ಕೊಡ್ಬೋದು. ಹಾಗೆ ನಾನಿಲ್ಲಿ ಡೇರೆ ಗಿಡಗಳಿಗೆ ಯಾವ ರೀತಿಯಾಗಿ ಕೋಲ್ ಕೊಟ್ಟಿದ್ದೀನಿ ಅಂತ ಕೂಡ ನೋಡ್ಬೋದು. ಒಂದ್ ಇಂಚು ದೂರದಲ್ಲೇ ಕೊಟ್ಟಿದ್ದೀನಿ, ಆ ರೀತಿಯಾಗಿ ದೂರದಲ್ಲೇ ಕೊಡ್ಬೇಕಾಗತ್ತೆ. ಹಾಗೇನೆ ನಾನು ತಮಿಳ್ನಾಡಿಂದ ಗಿಡಗಳನ್ನ ತರಿಸಿದ್ದೆ ಅಂತ ಹೇಳಿದ್ನಲ್ಲ, ಅದು ಬಂದಿದೆ. ನಾನು ಒಟ್ಟು ಹನ್ನೆರಡು ಗಿಡಗಳನ್ನ ಆರ್ಡರ್ ಹಾಕಿದೆ, ಆದ್ರೆ ಅದರಲ್ಲಿ ಐದು ಗೆಡ್ಡೆಗಳು ಮಾತ್ರ ಚಿಗುರು ಬಂದಿದೆ. ಉಳಿದ ಆರು ಗೆಡ್ಡೆಗಳು, ಹನ್ನೊಂದು ಅಲ್ಲ ಏಳು ಗೆಡ್ಡೆಗಳು ಸತ್ತೋಯ್ತು, ಎಲ್ಲ ನೀರ್ನಲ್ಲಿ ಕರ್ಗಿ ಕರ್ಗಿ ಹೋಯ್ತು. ಕೆಲವು ಗೆಡ್ಡೆಗಳು ಮಾತ್ರ ಇಲ್ಲಿ ಚಿಗುರು ಬಂದಿದೆ. ಆ ಚಿಗುರು ಬಂದಿರುವಂತದನ್ನ ಇವಾಗ ತೋರಿಸ್ತಾ ಇದೀನಿ ನೋಡಿ. ಇದೆಲ್ಲ ನಾನು ತಮಿಳ್ನಾಡಿಂದ ತರಿಸಿರುವಂತ ಗೆಡ್ಡೆಗಳು. ಇವಾಗ ನೋಡ್ಬೋದು, ನಾನು ಗಡ್ಡೆ ತರಿಸ್ಬೇಕಾದ್ರೆ ಈ ರೀತಿಯಾಗಿ ಇತ್ತು. ಎಲ್ಲಾ ಗಡ್ಡೆಗಳು ಗಟ್ಟಿನೇ ಇತ್ತು, ಆದ್ರೆ ಹಾಳಾಗಿರ್ಲಿಲ್ಲ. ಆದ್ರೆ ಒಬ್ಬೊಬ್ರು ಕೇಳ್ತೀರಾ ನನಗೆ, ಗಡ್ಡೆಗಳು ಹೋದ ವರ್ಷದ್ದು ಗಟ್ಟಿನೇ ಇದೆ, ಆದ್ರೆ ಈ ವರ್ಷ ಮೊಳಕೆ ಬರ್ತಿಲ್ಲ ಅಂತ ಹೇಳ್ಬಿಟ್ಟು. ಕೆಲವು ಗಡ್ಡೆಗಳು ಹಾಗೇನೆ ಆಗತ್ತೆ, ಎಷ್ಟೇ ಗಟ್ಟಿ ಇದ್ರೂ ಕೂಡ ಅದು ಮೊಳಕೆ ಬರೋದೇ ಇಲ್ಲ. ಆಮೇಲೆ ಹಾಗೆ ಅದು ನೀರ್ನಲ್ಲಿ ಕರ್ಗಿ ಹೋಗುತ್ತೆ, ಅಂದ್ರೆ ಮಳೆ ನೀರಿಗೆ ಇಟ್ಟಾಗ ಅದು ಕರ್ಗಿನೇ ಹೋಗ್ಬಿಡುತ್ತೆ. ಈಗ ಕೊನೆಯದಾಗಿ ನೋಡಿದ್ರಲ್ಲ ಈ ವಿಡಿಯೋನ, ಅಂದ್ರೆ ಈ ವಿಡಿಯೋ ಕ್ಲಿಪ್ ನ ನೋಡಿದ್ರ ಮೇಲೆ ನಿಮಗೆ ಒಂದ್ ಐಡಿಯಾ ಬಂದಿರ್ಬೋದು ಅಂತ ಅನ್ಕೊಳ್ತೀನಿ. ಡೇರೆ ಗಿಡಗಳಿಗೆ ಯಾವ ರೀತಿಯಾಗಿ ಕೋಲ್ನ ಕೊಟ್ಟಿದೀನಿ ಅನ್ನೋ ಐಡಿಯಾ ನಿಮ್ಗೆ ಬಂದಿರ್ಬೋದು ಅಂತ ಅನ್ಕೊಳ್ತಾ ಇದ್ದೀನಿ. ಹಾಗೇನೆ ನಾನು ನನ್ನ ವಿಡಿಯೋ ಡಿಸ್ಕ್ರಿಪ್ಷನ್ ನಲ್ಲಿ ಅವರ ಚಾನಲ್ದು ನೇಮ್ ನ ನಾನು ಮೆನ್ಷನ್ ಮಾಡಿ ಇರ್ತೀನಿ, ಹೋಗಿ ಚೆಕ್ ಮಾಡಿ ನೋಡ್ರಿ. ಹಾಗೇನೆ ನಾನು ಆನ್ಲೈನ್ ಅಲ್ಲಿ ಗ್ರೋ ಬ್ಯಾಗ್ಸ್ ನ ಹಾಗೆ ಪಾಟ್ ಗಳನ್ನೆಲ್ಲ ತರಿಸ್ತಾ ಇರ್ತೀನಲ್ವಾ, ಅದ್ರದ್ದು ಕೂಡ ಲಿಂಕ್ ನ ನಾನು ಅಲ್ಲಿ ಶೇರ್ ಮಾಡಿರ್ತೀನಿ. ಯಾರಾದ್ರೂ ಬೇಕಂದವರು ಅಲ್ಲಿ ಹೋಗ್ಬಿಟ್ಟು ತರ್ಸ್ಕೊಬಹುದು. ತುಂಬಾ ಜನ ನಾನು ಸೇವಂತಿಗೆ ಗಿಡ ಅಂತ ವಿಡಿಯೋನ ಹಾಕಿದಾಗ ಗ್ರೀನ್ ಗ್ರೋ ಬ್ಯಾಗ್ ಬಗ್ಗೆ ಕೇಳ್ತಾ ಇದ್ರಿ. ಹಾಗೆ ಡೇರೆ ಗಿಡ ಕೂಡ ನಾನು ಇಲ್ಲಿ ಗ್ರೀನ್ ಗ್ರೋ ಬ್ಯಾಗ್ ನ ನಾನು ಆನ್ಲೈನ್ ಇಂದಾನೆ ತರಿಸಿರೋದು, ಅದನ್ನ ಕೂಡ ನೀವು ತರ್ಸ್ಕೊಬಹುದು. ಅದ್ರ ಲಿಂಕ್ ಕೂಡ ನಾನು ಶೇರ್ ಮಾಡಿರ್ತೀನಿ. ತುಂಬಾನೇ ಚೆನ್ನಾಗಿದೆ, ಹಾಗೆ ತುಂಬಾ ಗಟ್ಟಿ ಮುಟ್ಟಾಗಿ ಬರುತ್ತೆ ಆ ಗ್ರೋ ಬ್ಯಾಗ್ ಅಂತಾನೆ ಹೇಳ್ಬೋದು. ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಇಷ್ಟೇನೆ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಯಾವ್ದಾದ್ರು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ love you all, bye bye.